ಕ್ಯಾಲೆಂಡರ್ಗಳು ನೂತನ ವರ್ಷದ ಪಂಚಾಂಗ ಇದ್ದಂತೆ ಎಂದು ಎಸ್ಬಿಎಸ್ ಎಜುಕೇಷನ್ ಸೊಸೈಟಿ ನಿರ್ದೇಶಕ ಜಗದೀಶ್ ಹೇಳಿದರು. ಪಟ್ಟಣದ ಎನ್ಇಎಸ್ ಎಸ್ಬಿಎಸ್ ಪಬ್ಲಿಕ್ ಸ್ಕೂಲ್ನ ನೂತನ 2025ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಸನಾತನ ಹಿಂದೂ ಧರ್ಮದಲ್ಲಿ ಯುಗಾದಿ ಪಂಚಾಂಗ ಅತ್ಯಂತ ಶ್ರೇಷ್ಠವಾದದ್ದು. ರಥ ಆಚರಣೆ, ವೈಕುಂಠ ದ್ವಾದಶಿ, ಸಂಕಷ್ಟಹರ ಚತುರ್ಥಿ, ದಿನನಿತ್ಯದ ಶುಭ ದಿನಗಳು, ವಾರದ ಶುಭ ತಿಥಿ, ರಾಷ್ಟ್ರೀಯ ಹಬ್ಬಗಳು, ನಾಡ ಹಬ್ಬಗಳು, ಅಮಾವಾಸ್ಯೆ, ಪೂರ್ಣಿಮೆ, ಭವಿಷ್ಯವಾಣಿಗಳನ್ನು ಹಾಗೂ ಪ್ರಮುಖ ಹಬ್ಬಗಳು, ರಾಷ್ಟ್ರೀಯ ನಾಯಕ ಜಯಂತಿಗಳು ತಿಳಿಯಲು ಸಾಕಷ್ಟು ಅನುಕೂಲವಾಗಿದೆ. ಇದರ ಜೊತೆಗೆ ಶಾಲೆಯ ರಜೆ, ಪಾಠ, ದಿನಚರಿಗಳನ್ನು ಲೆಕ್ಕ ಹಾಕಬಹುದು. ಇದು ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಿದೆ ಎಂದರು. ಮುಖ್ಯ ಶಿಕ್ಷಕ ಲಕ್ಷ್ಮಣ್ ಮಾತನಾಡಿ, ಕೆಂಗೇರಿ ಏಕದಳ ಬಿಲ್ವ ಬಂಡೆಮಠದ ಸಚ್ಚಿದಾನಂದ ಸ್ವಾಮೀಜಿ ಅವರು ಗ್ರಾಮೀಣ ಭಾಗದ ರೈತಾಪಿ, ಕೂಲಿ ಕಾರ್ಮಿಕರ ಮಕ್ಕಳಿಗೆ ನುರಿತ ಶಿಕ್ಷಕ ಶಿಕ್ಷಕಿಯರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿ ಸಮಾಜದ ಸತ್ಪ್ರಜೆಯನ್ನಾಗಿ ರೂಪಿಸಲು ಮಾಗಡಿ, ಗುಡ್ಡೆಮಾರನಹಳ್ಳಿಯಲ್ಲಿ ಶಾಲೆ ಆರಂಭಿಸಿ ಪ್ರೀ ನರ್ಸರಿಯಿಂದ ಎಸ್ಎಸ್ಎಲ್ಸಿವರೆಗೆ ಶಿಕ್ಷಣ ನೀಡಲಾಗುತ್ತದೆ. ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಲಕ್ಷಾಂತರ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಎಂದರು. ಸಿಆರ್ಪಿ ಲಕ್ಷ್ಮೀನಾರಾಯಣ್, ಶಿಕ್ಷಕರಾದ ಕಿರಣ್ ಕುಮಾರ್, ಮೋಹಿನ್, ಬಿಂದು, ಶ್ವೇತಾ ಹಾಗೂ ಪೋಷಕರು ಇದ್ದರು.